ಮತ್ತು ಫ್ರೆಂಡ್ಸ, ನಾಳೆ ಮಹಿಳಾ ದಿನಾಚರಣೆ ಐತ್ರಿ. ಒಂದು ಹೆಣ್ಣು ಎಲ್ಲ ಥರಕ್ಕೂ ಹೋಲಿಸ್ಯಾರಿ. ಒಂದು ಪ್ರಕೃತಿಗಾಗಿರ್ಬೋದು, ನದಿಗಾಗಿರ್ಬೋದು, ಒಂದು ತಾಯಿಯಾಗಿ, ತಂಗಿಯಾಗಿರಿ, ಒಂದು ಮಗಳಾಗಿರಿ, ಒಂದು ಅತ್ತೆಯಾಗಿ, ಸೊಸೆಯಾಗಿ ಎಲ್ಲ ನಿಭಾಯಿಸ್ತಾಳಲ್ರಿ. ಅಂತ ಒಂದು ಈ ಹೆಣ್ಮಕ್ಳದ ದಿನ ಅಂತಂದು ನಾಳೆ ಮಾಡಿದಾರೆ. ಎಲ್ಲರಿಗೂ women's day ರೀ. ಮತ್ತು ಇದು ಹಿರೇಬಾಗೇವಾಡಿಲಿಂತ ಸಮೀನಾ ಅಪ್ಪ ಅಂತ ಹೇಳಂದ್ರಿ, ಅವರು ಹೆಣ್ಮಕ್ಳ ಬಗ್ಗೆ ಒಂದು ಇದು ಒಂದು ಸಣ್ಣ ಭಾಷಣ ಮಾಡಿದಾರೆ, ಸ್ಪೀಚ್ ಕೊಟ್ಟಿದ್ದಾರೆ. ಅದನ್ನ ನಾನು ಇವಾಗ ಇದ್ರೊಳಗೆ ಆ್ಯಡ್ ಮಾಡೀನಿ ನೋಡಿ ಫ್ರೆಂಡ್ಸ, ಸಪೋರ್ಟ್ ಮಾಡ್ರಿ. ಮತ್ತೆ ಅವ್ರು ಹೇಳಿದ್ದಕ್ಕೆ ಒಂದು ಕಮೆಂಟ್ ಮಾಡಿ ಹೇಳ್ರಿ, ನಮ್ಮ ಸಮೀನಾ ಅಪ್ಪನೂ ಖುಷಿ ಆಕಾರಿ. ಅಯ್ಯೋ ನಾನು ಹೇಳಿದಕ್ಕೂ ಎಲ್ಲ ಚೆನ್ನಾಗಿ ಕಮೆಂಟ್ ಬಂದವು ಅನ್ನೋದು ಅವ್ರಿಗೆ ಒಂದು ಖುಷಿ ರೀ. ಮತ್ತು ಅವರು ಇದು ಅದಾರಿ, ಅಂಜುಮನ್ ಕಾಲೇಜಿಗೆ ಅಂತಾರಲ್ರಿ, ಇದು ಪಿಂಜಾರ್ ಸಂಗಿಲಿಂತ ಅಧ್ಯಕ್ಷರ ಅದಾರ್ರಿ ಅವರು. ಅದು ಒಂದು ಹೆಮ್ಮೆ ರೀ ನಮಗೆ ಹೇಳ್ಕೊಳಕ್ರಿ ನಮ್ಮ ಅಪ್ಪನ ಬಗ್ಗೆ. ನೋಡ್ರಿ ಅವ್ರು ಏನು ಹೇಳಿದ್ದಾರೆ ಭಾಷಣದೊಳಗೆ ಅಂತ ಅಂದು ನೋಡಿ ಒಂದು ಕಮೆಂಟ್ ಮಾಡ್ರಿ, ಮತ್ತೆ ಲೈಕ್ ಕೊಡ್ರಿ.
कोमल हूँ कमज़ोर नहीं, शक्ति का नाम नारी है। जग को जीवन देने वाली मौत पर भी भारी है। कभी मीरा के नाम पर विष पिलाया तो कभी सती के नाम पर मुझे जलाया। सीता के नाम पर अग्नि परीक्षा अब भी मेरी जारी है। कोमल हूँ कमज़ोर नहीं, शक्ति का नाम नारी है। इस नारी शक्ति को शत शत नमन करते हुए आज महिला दिन की शुभकामनाएं देती हूँ।
Welcome back to my channel. ಬನ್ನಿ ಇವತ್ತಿನ ಹಿಡಿದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ಇವಾಗ ನೋಡ್ರಿಪ್ಪ, ನಮ್ದಂತೂ ಸ್ನಾನ ಆತು. ಇನ್ನು ದರ್ಗಾಕ್ಕೆ ಹೋಗ್ಬೇಕ್ರಿ, ಹೋಗಿಲ್ಲ. ಫಸ್ಟಿಗೆ ಅಮ್ಮಗೆ ಸ್ನಾನ ಮಾಡಿಸಿದ್ರಿ. ಅಮ್ಮ ಸ್ನಾನ ಮಾಡಿ ಕುತ್ಕೊಂಡಾರಿ. ಅಂದ್ರೆ ಅವ್ರಿಗೆ ಏನೋ ಕೆಲಸ ಹೇಳ್ದವ್ರದ್ದು ಕೆಲಸ ಆಗೈತೆ ಅಂತ್ರಿ. ಹಾಗಾಗಿ ಅಮ್ಮ ಉಡಿ ತುಂಬಿಡ್ರಿ ಅಂತಂದು ಹೇಳ್ಯಾರಂತ್ರಿ. ಹಾಗಾಗಿ ಉಡಿ ರೆಡಿ ಮಾಡಾಕತ್ತಾಳ್ರಿ ಅಮ್ಮ ರೀ. ಮತ್ತೆಲ್ಲರೂ ಕಮೆಂಟ್ ಮಾಡಿರಿ ಅಮ್ಮ ಹೆಂಗದಾರ ಈಗ ಅಂತ. ಒಂದು ಅಮ್ಮ ಆರಾಮದಾರ್ರಿ, ಕಣ್ದೇನು ಪ್ರಾಬ್ಲಮ್ ಆಗಿದ್ರೆ ಅವ್ರಿಗೆಲ್ಲ ಸಕ್ಸಸ್ ಆಗೈತಿ, ಆರಾಮಿಂತ ಅದಾರಿ. ಎಲ್ಲ ಉಡಿ ಅದೆಲ್ಲ ರೆಡಿ ಮಾಡ್ಕೊಳಕತ್ತಾರೆ ಅವ್ರು. ಹಾಗಾಗಿ ಅದು ಉಡಿದು ಪ ಮತ್ತು ಸಕ್ಕರೆ ಓದಿಕೆ ಮಾಡ್ಸೋದು ಅದೆಲ್ಲ ಕೂಡ ಒಮ್ಮಕ್ಳು ಹೋದ್ರಾತ ಅಂತೇಳಿ ಅಂದ ನಾನು ಸ್ವಲ್ಪ ವೇಟ್ ಮಾಡಕತ್ತೀನಿ. ಅರಿಪ ಚಾ ಕಿಡ ಬಾ ಅಮ್ಮ ನೀನು. ಹಾಂ ಅಮ್ಮ ಆರಾಮ ಅನ್ಸೈತ್ರಿ ನಿಮಗೆ ಕಣ್ಣು ರೀ?
ಹ್ಞೂ, ಆರಾಮ್ ಅನ್ಸೈತಿ.
ಆಪರೇಷನ್ ಆಗಿದ್ದ?
ಹ್ಞೂನವ್ವ.
ಹಾಂ.
ಈ ಫಾತ್ಮನ್ ದೈದಿದ್ದ, ಸಿದ್ದಪ್ಪಜ್ಜನ ದೈದಿದ್ದ, ನಮ್ಮ ಮಂದಿಯವ್ರ ದೈದಿದ್ದ, ಎಲ್ಲ ಕರ್ನಾಟಕ ಜನತೆ ದೈದಿದ್ದ ಆರಾಮದನಿವ.
ಹಾಂ ರೀ.
ಏನು ಚಿಂತಿಲ್ಲವ, ಆರಾಮದಿದ್ದ ಮಾಡಿಸ್ಕೊಂಬಂದೆ ಆಪ್ರೇಷನ್. ಎಲ್ಲಾಗ ದಯ ಐತಿ, ಎಲ್ಲಾಗ್ದ ದೇವ್ರ ದುವಾ ಐತಿ.
ಹಾಂ ರೀ.
ದೇವ್ರ ಆಶೀರ್ವಾದದಿಂದ ಆರಾಮಾಗೇನಿ ನೋಡ್ವಾ.
ಹ್ಞೂ ಇದು ಗುಲ್ಬರ್ಗದಿಂದ ಅಮ್ಮ ಅವರು, ಅವ್ರದ್ದು ಮದ್ವೆ ಫಿಕ್ಸ್ ಆಗೈತೆ ಅಂತ್ರಿ, ಬೇಡ್ಕೊಂಡಿದ್ರಂತಮ್ಮ ಅವರು.
ಹಾಂ ಹಾಂ
ಹಾಗಾಗಿ ಸಿದ್ದಪ್ಪಜ್ಜಿಗೆ ಹಣ್ಕಾಯಿ ಮಾಡಿಸ್ರಿ ಮತ್ತು ಬಿ ಫಾತಿಮರಿಗೆ ಇದು ಹ್ಞೂ ಉಡಿ ತುಂಬ್ರಿ ಅಂತಂದು ಹೇಳ್ಯಾರಮ್ಮ ಅವರು.
ಹಾಂ ಉಡಿ ತುಂಬ್ರಿ. ಹಾಂ, ಅದು ಈಗ ಆಗಿಂದಾಗ ಉಡಿ ತುಂಬೋದು, ಆಗೋದ್ಕಿಂತ ಮೊದಲು ಉಡಿ ಕಟ್ಟೋದು.
ಹ್ಞೂ ರೀ. ಹಾಂ ರೀ. ಹಾಂ ರೀ.
ಹಾಂ, ಈಗ ಉಡಿ ತುಂಬಾಕತ್ತೇವಿ ಫಾತ್ಮ್ಯಾಗ.
ಹ್ಞೂ
ಮದ್ವೆ ಫಿಕ್ಸ್ ಆಗೈತಂತ.
ಹ್ಞೂ
ಚಂದಾಗಿ ಹಸಿ ಖುಷಿದ್ದ ಅವ್ರ ಮನ್ಯಾಗ ಎಲ್ಲ ಸಂತೋಷದಿಂದ ಮದ್ವೆ ಆಗಲಿ ಅಂಥೇಳಿ ಬೇಡಿಕೆಂದು ಅವ್ರು ಹೇಳಿದ್ರು.
ಹ್ಞೂ
ಉಡಿ ತುಂಬಾಕತ್ತೇವ ನಾವು ತಾಯಿಗೆ.
ಹ್ಞೂ
ಆಕೆ ವರ್ಷ ತುಂಬಿಕೊಡ್ದ ಅವ್ರಿಗೆ ಗಂಡು ಮಗನ ಕೊಡಲಿ, ಸಂತೋಷದಿಂದ ಇರಲಿ, ಅವ್ರ ಮದ್ವೆ ಆರಾಮದಿಂದ ಆಗಲಿ, ಸಂತೋಷದಿಂದ ಆಗಲಿ.
ಹ್ಞೂ
ಸಿದ್ದಪ್ಪನ ಆಶೀರ್ವಾದದಿಂದ, ಬೀಪಾತ್ಮನ ಆಶೀರ್ವಾದದಿಂದ, ಅವ್ರ ಮಂದಿಯವ್ರ ಆಶೀರ್ವಾದದಿಂದ ಆರಾಮಾಗ್ಲಿವ, ಸಂತೋಷದಿಂದ ಆಗಲಿ ಅಂತೇಳಿ ಬೇಡಿಕೆಂದು ಉಡಿ ತುಂಬಾಕತ್ತೇವಿ. ಇದ್ರಂತವ ಅದು ಹೊಟ್ಟಿಲಿ ಅದಾಗಂತ ಅವರು ಕ್ಯಾನಿಂಗ್ ಮಾಡ್ಸಕ್ಕೆ ಹೋಗಿದ್ರಂತ.
ಹಾಂ ರೀ.
ಸ ಇದು ಕ್ಯಾನಿಂಗ್ನ್ಯಾಗ
ಪ್ರೆಗ್ನೆನ್ಸಿ ಅದಾರ ಅಂತಂತೆ ಮತ್ತಂತ್ರಿ.
ಹ್ಞೂ ಅದಾಗಂತ ಕ್ಯಾನಿಂಗ್ನ್ಯಾಗ ಆರಾಮ್ ಅಂತ ಬಂದೈತೆ ಅಂತ, ಏನು ಚಿಂತಿಲ್ಲ, ಆರಾಮದಿಂದ ಬಾಣೆತನ ಆಕ್ಕತಿ ಆಗಲಿ ಅಂಥೇಳಿ ಬೇಡಿಕೆಂದು ನೀವು ಸಕ್ರೆ ಓದಿಸ್ರಿ ಅಂತಂದ್ರು.
ಹಾಂ ರೀ. ಹಾಂ, ನಮ್ಮ ಕಡೆಗೆ ರೇಷನ್ ಕೊಡಾಕತ್ತಾರ್ರಿ. ಹೋಗ್ಯಾರ ನಮ್ಮ ಮನೆಯವ್ರು, ಬೆಳಿಗ್ಗೆನ ಹೋಗ್ಬಿಟ್ಟಾರಿ ಪಾಳ್ಯಾಕ್ರಿ. ನಾನು ಇವಾಗ ಕಾರ್ಡ್ ಚೀಲ ಅದೆಲ್ಲ ಒಯ್ಯಾಕತ್ತೀನಿ ರೀ. ಹೋಗಿ ಅವರು ಸ್ವಲ್ಪ ಚಹಾ ಕುಡ್ದಿಲ್ಲ ಇಲ್ಲ, ಬೆಳಿಗ್ಗೆನ ಹೋಗ್ಬಿಟ್ಟಾರ್ರಿ. ಕಳಿಸ್ಕೊಡ್ತೀನಿ ರೀ ಅವ್ರ ಮನೆಗೆ ರೀ. ನಾನು ನಿಂದಿರ್ತೀನಿ. ಹೋಗಿ ಬಂದ್ವಿ ರೀ, ರೇಷನ್ ತೊಗೊಂಬಂದ್ವಿ. ಆಮೇಲೆ ಕಡೆ ಒಂದು ಬಾಕ್ಸ್ ಸೋಪ್ ತೊಗೊಂಬಂದ್ವಿ. ಬರ ಮಟ್ಟ ಅಂದ್ರೆ ಆರಿ ಬಾಂಡೆ ತಿಕ್ಕಾಕತ್ತಾಳ. ಟೈಮ್ ಆಗಲಿ ಹತ್ತುವರೆ ಆಯ್ತು. ಇವಾಗ ಡ್ರಾಪ್ಸ್ ಇದ್ರಿ ಅಮ್ಮನ ಕಣ್ಣು ಕಣ್ಣು ಹಾಕೋ ಒಂದು ಹತ್ತು ಹತ್ತು ನಿಮಿಷ ಬಿಟ್ಟು ಇವಾಗ ಮೂರು ಅದು. ಆಮೇಲೆ ಕಡೆ ಆರು ಸಲ ಹಾಕೋದೈತಲ್ರಿ, ಅದು ಹಾಕಬೇಕು ಕಂಟಿನ್ಯೂ ಒಂದು ಇಪ್ಪತ್ತು ನಿಮಿಷ ಹಿಂಗೆ ಹಿಂಗೆ ಇಲ್ಲ ಒಂದೊಂದು ತಾಸು ಬಿಟ್ಟು ಹಿಂಗೆ ಹಾಕಿದ್ರೆ ನಡೀತೈತ್ರಿ ಅದು. ಸ್ವಲ್ಪ ಉಪ್ಪಿಟ್ಟು ಮಾಡಿದ್ರಿ ಈಗ ಅಮ್ಮ. ಉಪ್ಪಿಟ್ಟು ನಮ್ಮ ಈಗ ಒಂದಿಷ್ಟು ಉಪ್ಪಿಟ್ಟುಂಡು ಗುಳಿಗೆ ಇದೆ ರೀ ಒಂದು ತೊಗೊಳೋದು, ಅದನ್ನು ತೊಗೊಂಡು ಮಕ್ಕೊಂತೇನ್ರಿ. ಆಮೇಲೆ ಏನು ಅಡುಗೆ ಮಾಡಿದ ಮೇಲೆ ಹೇಳುವಂತೇನ್ರಿ ಅಂತ ಹೇಳೇನ್ರಿ ಅವ್ರಿಗೆ. ಹ್ಞೂ ಅಂತ ಹೇಳ್ಯಾರಿ. ಈಗ ಸ್ವಲ್ಪ ಉಪ್ಪಿಟ್ಟು ಅಳ್ಬಿಟ್ಬಿಡನ್ರಿ ಇದನ್ನ. ಇವಾಗ ಉಪ್ಪಿಟ್ಟು ತಿಂದ್ವಿ ರೀ, ಅಷ್ಟು ಉಪ್ಪಿಟ್ಟು ತಿಂದು ಮತ್ತು ಸ್ವಲ್ಪ ಮಸಾಲೆ ಮಾಡಿದ್ರಿ, ತತ್ತಿ ಸಾರು ಮಾಡಿ ರೊಟ್ಟಿ ಮಾಡಿದ್ರ ಅಂತ ಅಂದು. ಸಣ್ಣ ಹಾಕೊಂಬಂದಿಲ್ಲ ರೀ ಅದನ್ನ.
ಹ್ಮ್ ಚೆನ್ನಾಗಿ
ನೀ ಏನು ತಿನ್ನಕತ್ತಿ? ಕುರ್ಕುರಿ ತಿಂದೆ. ಹ್ಞೂ, ಆಸಿಫ್ ತೊಗೊಂಬಂದನ. ಹ್ಞೂ, ಚಲೋ ಆತು ಬಿಡು.
ಕೊಟ್ಟಿದ್ದ ಯಾಗ
ಹೌದನ? ಅದನ್ನು ಸ್ವಲ್ಪ ಒಗ್ಗರಣೆ ಕೊಟ್ಬಿಡುವ ಸಾರ,
ಯಾವ್ದು?
ಅದನ್ನು ಒಗ್ಗರಣೆ ಕೊಟ್ಬಿಡು. ನಾನು ಹೋಗಿ ತತ್ತಿ ತರಬೇಕಲ್ಲ, ಅದಕ್ಕೆ ಹೋಗ್ಬಿಡ್ತೀನಿ ನಾನು. ಅದಕ್ಕೆ ಎಲ್ಲ ಖಾರ, ಉಪ್ಪು, ಅರ್ಶಿನ ಪುಡಿ, ಗರಂ ಮಸಾಲ, ಕೊತ್ತಂಬರಿ ಕಾಳು ಪುಡಿ ಹಾಕೊಂಡು ಒಗ್ಗರಣೆ ಕೊಟ್ಬಿಡು, ಉಪ್ಪು. ಹ್ಞೂ, ಹೋಗಿ ತತ್ತಿ ತೊಗೊಂಬಂದೆ ನಾನು, ಹಾಕಿದೆ ಅದಕ್ಕೆ.
ಹ್ಮ್
ಹ್ಞೂ, ಪಳ ಪಳ ಕುದಿ ಸಣ್ಣ ಗುರಿ ಇದು ಮಾಡು. ಪುಪ್ಪು ಏನೋ ಕೊಟ್ಟು ಕಚಾರ ತಡಿ. ಹಬ್ಬ ತೊಗೊಂಬಂದ್ರ ಅದನ್ನು?
ಹ್ಮ್
ಹೌದನ್ನ? ಹೋಗಿದ್ರೆ ನಂಗಾರ ಫೋನ್ ಹಚ್ಚಿರ್ಬೇಕು ಅವ್ರಿಗೆ, ಬಾಪ ಅಂತೇಳಂದು ತೊಗೊಂಬಿಟ್ಟಾರ. ಅಮ್ಮಾಗ ಅದು ಹಾಕಿ ಕೊಡ್ತೀನಿ ತಡಿ.
ಇದ್ರ ಮ್ಯಾಗ ಪ್ಲೇಟ್ ಮುಚ್ಲೆ ಮುಟ್ಕು ಇದಾತದ.
ಹಾಂ ಹ್ಞೂ, ಮುಚ್ಚಿಬಿಡು. ಹ್ಞೂ, ನಮ್ಮ ಅಪ್ಪನ ಏನೋ ಬ್ಯಾವ ಐತೆ ನಮ್ಮ ಅಪ್ಪಾರ್ದ ನಾಷ್ಟನೇ ಇದ್ದಿರ್ಬೇಕು ರೀ, ಯಾಕಂದ್ರೆ ಟೈಮ್ ಈಗ ಹನ್ನೊಂದುವರೆ ಆತು. ಏನೈತೆ ನಮ್ಮನ ಉಪ್ಪಿಟ್ಟು ತಿಂದು ಗುಳಿಗೆ ತೊಗೊಂಡು ಮಕ್ಕೊಂಡಾರಿ. ಅಯ್ಯೋ, ಮತ್ತೆ ಓಪನ್ ಮಾಡಿ ಇಟ್ಟು ಹೋಗ್ಬಿಟ್ಟಾರ ನಮ್ಮ ಮನೆಯವ್ರು, ಮುಚ್ಚೇ ಇಲ್ಲ. ಆಮೇಲೆ ಕಡೆ ಸಾಂಬಾರು. ಇವಾಗ ಒಂದು ಸ್ವಲ್ಪ ರೊಟ್ಟಿ ಮಾಡ್ತೀನಿ ರೀ. ಅಂದ್ರೆ ಚಪಾತಿ ಅದಾವ್ರಿ ನಮಗೆ. ಆರಿಫ ಬಿಸಿ ಮಾಡಾಕತ್ತಾಳ್ರಿ ಒಂದು ಚಪಾತಿ. ಅಮ್ಮ ಚಪಾತಿ ಭಾಳ ಅದಾವಮ್ಮ ಅಂದ. ಹಂಗಾದ್ರೆ ಅಮ್ಮಗಾರ ಬಿಸಿ ರೊಟ್ಟಿ ಬೇಕಲ್ವಾ, ಮಾಡಿಬಿಡ್ತೀನಿ. ಯಾಕಂದ್ರೆ ಟ್ಯಾಬ್ಲೆಟ್ ತೊಗೊಳೋದವ್ರು ಈಗ ಅಮ್ಮನ ಮಧ್ಯಾಹ್ನದ್ದು. ಮತ್ತು ಹಾಗಾಗಿ ಇವಾಗ ಒಂದು ಎರಡು ರೊಟ್ಟಿ ಮಾಡಿ ತತ್ತಿ ಸಾರು ಮಾಡಿದ್ದೈತ್ರಿ. ಅನ್ನ ಯಾ ಕೊಡಬೇಡ ಅಂತಂದು ಹೇಳಿರಲ್ರಿ ಎಲ್ಲರೂ ಕಮೆಂಟ್ ಮಾಡಿ. ಹಾಗಾಗಿ ಅನ್ನ ಪನ್ನ ಏನು ಕೊಟ್ಟಿಲ್ಲ ರೀ ನಾವು. ನಾನು ಮೊದಲೇ ಹೇಳಿದ್ದೆ ರೀ ಅವ್ರಿಗೆ, ಅವ್ರು ಹೇಳ್ತಾರಮ್ಮ ಡಾಕ್ಟ್ರು ನಮ್ಮ ಕಡೆಯಿಂದ ಏನು ಪಥ್ಯ ಇಲ್ಲ ನೋಡ್ರಿ, ಎಲ್ಲಿ ಬೇಕಾದ್ರೂ ಉಣ್ಬೋದು ಅಂತೇಳಂದು. ಆದ್ರೆ ಒಂದು ವಾರ ನಾವು ಪಥ್ಯ ಕಾಯ್ಬೇಕಮ್ಮ ಅಂತೇಳಂದು ಹ್ಞೂ ಅಂತಂದು ಅವರು ಮತ್ತು ಅನ್ನ ಊಟ ಮಾಡಿಲ್ಲ ರೀ. ಬರೀ ರೊಟ್ಟಿ ಉಪ್ಪಿಟ್ಟು ಇಂಥದ್ದು ಕೊಡಾಕತ್ತೀವಿ ರೀ. ಈಗ ಒಂದು ಒಂದೆರಡು ರೊಟ್ಟಿ ಮಾಡೀನಿ ಅಂದ್ರೆ ಗುಳಿಗೆ ತೊಗೊಂಡು ಮಕ್ಕೊಂತಾರೆ, ರೆಸ್ಟ್ ಮಾಡ್ತಾರೆ. ಮಕ್ಕೊಂಡಿಲ್ರಿ ಈಗ ಅವ್ರು, ನಿದ್ದೆ ಹತ್ತೆ ಇಲ್ರಿ. ನಾವು ಸುಮ್ಮನೆ ಅಲ್ಲೇ ಕುತ್ಕೊಂಡಿದ್ವಿ ಅವ್ರ ಕಡೆನ. ಈಗ ಬಂದೆ ಮತ್ತು ನಾನು, ಅಮ್ಮ ರೊಟ್ಟಿ ಎಲ್ಲ ಮಾಡ್ತಾರಮ್ಮ, ಉಂಡು ಗುಳಿಗೆ ತೊಗೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋದಂತೀರಿ ನೀವು ಅಂತೇಳಂದು. ಮತ್ತು ಅದು ಕಣ್ಣಾಗ ಇದು ಒಂದು ಬಿಡದೈತಲ್ರಿಪ್ಪ ಡ್ರಾಪ್ಸ್, ಅದು ಒಂದು ಹಳವಂಡನ ರೀ ನಮ್ಮ ಅಮ್ಮಾಗ್ರಿ. ನೋಡುವ ಟೈಮ್ ಆತನ ಟೈಮ್ ಆತನ ಅಂತಿರ್ತಾರೆ ರೀ. ಇಲ್ಲ ತಗೊಂಬ ಟೈಮ್ ಏನಿದಾಗಿಲ್ಲ, ಒಂದು ಹತ್ತು ಹತ್ತು ನಿಮಿಷ ಗ್ಯಾಪ್ ಇರ್ಬೇಕು ತಗೋರಿ ಅಂತಂದು ಹೇಳಿ ಹತ್ತು ಹತ್ತು ನಿಮಿಷಕ್ಕೊಮ್ಮೆ ಹಾಕ್ತೀನಿ ರೀ ಅದನ್ನ ಎಣ್ಣೆ. ಈಗ ಒಂದು ಸ್ವಲ್ಪ ರೊಟ್ಟಿ ಮಾಡ್ಬಿಡೋಣ ರೀ. ಇಲ್ಲಿ ನೋಡ್ರಿಪ್ಪ ರೊಟ್ಟಿ ಹಾಕತ್ತು ರೀ. ಆರಿಪ್ಪ ಹಾಕಿ ಕೊಡಮ್ಮ ಅಮ್ಮ.
ಹ್ಞೂ
ಅಮ್ಮ ಕರ್ಕೊಂಬಂದನ್ರಿ ಆಕಿ ವಾಶ್ರೂಮಿಗೆ. ಹ್ಞೂ ನೋಡ್ರಿಪ್ಪ ನಮ್ಮಮ್ಮ ಅಡ್ಡಾಡಕತ್ರಿ ಎರಡು ದಿನದಾಗನ,
ನಾನು ತಲೆ ಯಾರು ದಿನ ಮಮ್ಮಿ.
ಮೂರು ದಿನ ಆತನ.
ಹ್ಞೂ
ಹೋಗ್ವಾ ಕೈ ಹಿಡ್ಕೊ. ಹಾಕೊಂದಿಮ್ಮ ಸಾರ ತಡಿ, ಇದನ್ನು ರೊಟ್ಟಿ ಬಿಸಿಯದ ಕೊಡ್ತೀನಿ ತಡಿ ನೋಡಿ.
ಹ್ಞೂ
ಒಲೆ ಮ್ಯಾಗಿಂದ ಇದನ್ನು ಹಪ್ಪಳ ತರ್ಬೇಕಾಗಿತ್ತು ನೋಡು, ಪಾಪಡ್ ಚಲೋ ಆತಿದ್ದು ಒಂದು ಸ್ವಲ್ಪ ಇಂಥ ಸುಡೋದು ರೊಟ್ಟಿ ಸುಡು ಸುಡು.
ಹ್ಞೂ ಇನ್ನೊಂದ.
ಹಾಂ ಆರಿಪ ಮಕ್ಕೊಂಡಕ್ಕಿಗೆ ಬಸ್ ಕುಂದ್ರಿಸಿದೀಗ ಏನು ಮಾಡೋದೀಗ?
ಹ್ಞೂ ಹ್ಞೂ ಇಲ್ಲ ಮಮ್ಮಿ, ಇದು ಬಡಿ ಮೀ ನಿನ್ನೆ ಚಪಾತಿ ಕೊಟ್ಟು ಹೋಗಿದ್ರಲ್ಲ, ಇದರ್ಲಿಂತ ಒಂದು ರೆಸಿಪಿ ಮಾಡ್ತೇನೆ,
ಹಾಂ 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 ಅವ್ರ ದೊಡ್ಡವ ನಿನ್ನೆ ಚಪಾತಿ ತೊಗೊಂಬಂದ್ರಲ್ರಿ, ಅದ್ರಲ್ಲಿಂದ ಒಂದು ರೆಸಿಪಿ ಮಾಡ್ತಾನೆ. ಬಿಸಿ ಮಾಡಿದ್ಲಿ ಈಗ ಆಕಿ ಅವನ್ನ. ನಾವು ಒಂದು ತಿಂದೆ, ಆಕಿ ಒಂದು ತಿಂದ್ರಿ, ಮತ್ತೆ ಇನ್ನು ಉಳ್ಕಿದ್ದು ಹಂಗೆ ಉಳ್ದ್ಬಿಟ್ಟು. ಆಸಿಪು ತಿನ್ನಂದ್ರೆ ಅವನು ಇಡ್ಲಿ ಕೊಟ್ಟು ಕಸಿದ್ರಲ್ರಿ, ಇಡ್ಲಿ ತಿಂದಾರಿ. ಹಾಗಾಗಿ ಇದ್ರಲಿಂತ ಏನೋ ಒಂದು ಏನು ಸ್ವೀಟನ ಏನೋ ಖಾರ ಖಾರ ಸ್ವೀಟನ.
ಸ್ವೀಟ್. ಹ್ಞೂ
ಹಾಂ ಹಾಂ ಮಾಡಿ ಮಾಡಿ. ಏನು ಮಾಡ್ಬೇಕು ಇವಾಗ ಫಸ್ಟಿಗೆ?
ಇದು ಮಿಕ್ಸಿಗೆ ಹಾಕೋಬೇಕು ಚಪಾತಿನ.
ಮಿಕ್ಸಿ ಹಾಕೊಂಡು ಮುರಿ ಹಂಗಾದ್ರೆ ಅವ್ನು ಹಾಕಿ ಕೊಡ್ತೀನಿ ನಾನು.
ಹ್ಞೂ
ನೀನೇನು ಬೇಕೋ ಮತ್ತೆ ರೆಡಿ ಮಾಡ್ಕೊ ಅಂತಿಂತ್ಯಾ?
ಹ್ಞೂ ಹ್ಞೂ ಇಲ್ಲಿ ನೋಡ್ರಿ, ಇವಾಗ ಮಮ್ಮಿ ಇದನ್ನೆಲ್ಲ ಮಿಕ್ಸಿ ಮಾಡ್ಕೊಂಬಂದಾರ. ಈ ರೀತಿ ಮಿಕ್ಸಿ ಮಾಡ್ಕೊಂಡಿರ್ಬೇಕ್ರಿ. ಆಮೇಲೆ ಇದಕ್ಕೆ ನಾವು ತನ್ನಂದ ಹಾಲು ಹಾಕೋಬೇಕ್ರಿ. ನಾನು ಇಲ್ಲೇ ಬಿಸಿ ಇಟ್ಟೀನಿ, ಇವಾಗ ಹಾಲು ತೊಗೊಬಂದಾರ.
ಹ್ಞೂ
ಅದಕ್ಕೆ ಇಲ್ಲ, ಇನ್ನೂ ಸ್ವಲ್ಪ ತಣ್ಣಗದಾವ.
ಬಿಸಿ ಅದಾವ ಈಗ ಅವು? ಹೌದನ?
ಹ್ಞೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಹ್ಞೂ ಹ್ಞೂ ಇನ್ನೊಂದು ಸ್ವಲ್ಪ ಹಾಕ್ತೀನ?
ಇನ್ನೂ ಸ್ವಲ್ಪ ಹಾಕ್ಬೇಕು.
ಹ್ಞೂ
ಹಾಲು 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 ಹಾಲಾಗಿರ್ಬೇಕಿದು.
ಹಾಲು ಹಾಲಾಗಿ
ಹ್ಞೂ
ಸ್ವಲ್ಪ ಅದ್ರೊಳಗೆ ನೆನ್ ನೆನಿಬೇಕನ ಅಷ್ಟ. ಹ್ಞೂ
ಹ್ಞೂ ಇನ್ನೂ ಸ್ವಲ್ಪ ಹಾಲು ಹಾಕೊಳ್ಳೋಣ.
ಹ್ಞೂ ಹ್ಞೂ
ಇಲ್ಲೇ ಇನ್ನೊಂದು ಸ್ವಲ್ಪ ಹಾಲು ಹಾಕೊಳ್ಳೋಣ ರೀ. ಇಷ್ಟಾದ ಸಾಕು. ಇವಾಗಿದ್ದ ಹದಿನೈದು ನಿಮಿಷ ಮುಚ್ಚಿಡೋಣ.
ಇಲ್ಲಿ ನೋಡ್ರಿ, ಇವಾಗ ನಾನು ಒಂದು ಬಾಳ್ಗೆ ಕಾಯ್ಕಿಟ್ಟೇನಿ. ಇದಕ್ಕೆ ನೀರು ಹಾಕೊಳ್ಳೋಣ.
ಸ್ವಲ್ಪ ಹಾಕಮ್ಮ, ಸ್ವಲ್ಪ.
ಸಾಕಾಯ್ತಾ?
ಹ್ಞೂ
ಹ್ಞೂ, ಇದು ಸಾಕ. ಇವಾಗ ಇದಕ್ಕೆ ಸಕ್ಕರೆ ಹಾಕೊಳ್ಳೋಣ್ರಿ.
ಭಾಳ ನೀರು
ಸ್ವಲ್ಪ ತಗೊಂಡು ಹಾಕೈತೆ, ಪಾನಕ ರೆಡಿ ಇರ್ತೈತೆ ಅದು.
ಹ್ಞೂ ಪಾನ್ಕ ವಾಟಿಗೆಲ್ಲ ಹಾಕು, ವಾಟಿಗೆಲ್ಲೇ ಒಂದೆರಡು ವಾಟಿ ವಾಟಿಗೆ ಹಾಕ್ಬಿಡು ಸಾಕು. ಹ್ಞೂ ಹ್ಞೂ ಹ್ಞೂ
ಸಾಕ. ಇವಾಗ ಇದು ಸಕ್ಕರೆ ಎಲ್ಲ ಕರಗಲಿ ಫಸ್ಟ್. ಇಲ್ಲಿ ನೋಡ್ರಿ, ಇವಾಗ ಸಕ್ಕರೆ ಎಲ್ಲ ಸ್ವಲ್ಪ ಸ್ವಲ್ಪ ಕರಗಾತೈತಿ. ಇದಕ್ಕೆ ಎರಡು ಏಲಕ್ಕಿ ಕಾಯಿ ಹಾಕೊಳ್ಳೋಣ್ರಿ. ಆಮೇಲೆ ಇದು ಚೆನ್ನಾಗಿ ಮಿಕ್ಸ್ ಮಾಡಿ ಇದಕ್ಕೆ ಅರ್ಧ ನಿಂಬೆಹಣ್ಣಿಂದ ರಸ ಹಾಕೊಳ್ಳೋಣ್ರಿ.
ಪೂರ ಹಾಕ್ಬಿಡ, ಸ್ವಲ್ಪ ಹಾಕು.
ಸ್ವಲ್ಪ ಇಷ್ಟಾದ್ರೆ ಸಾಕ್ರಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡೋಣ.
ಕುದಿಬೇಕ್ರಿ ಅದು ಒಂದು ಐದರಿಂದ ಒಂದು ಹತ್ತು ನಿಮಿಷ ಕುದಿಲ್ರಿ ಅದೆಲ್ಲ.
ಹತ್ತು ನಿಮಿಷ.
ಸ್ವಲ್ಪ ಅಂಟಂಟ ಥರ ಆಗ್ಬೇಕ್ರಿ ಅದು.
ಹ್ಞೂ, ಪಳ ಪಳ ಕುದಿಬೇಕಿದು.
ಹ್ಞೂ
ಇವಾಗ ಇಲ್ಲಿ ನೋಡ್ರಿ, ಇದು ಕುದೀತ. ಇವಾಗ ಬಂದ್ ಮಾಡ್ಕೊಂಡು ತಣ್ಣಗಾಗಕ್ಕೆ ಬಿಟ್ಬಿಡೋಣ್ರಿ ಇದು ಪಾನಕ. ಇವಾಗ ನೋಡ್ರಿ, ಇಲ್ಲೇ ಚಪಾತಿ ಇದು ನಾವು ಏನು ಮಾಡ್ಕೊಂಡಿದ್ದೆಲ್ಲ ನೆನ್ಸಾಕ ಇಟ್ಟಿದ್ವಲ್ರಿ, ಅದು ಇವಾಗ ನೆಂದೈತಿ. ಇದಕ್ಕೇನು ಹಾಕೊಳ್ಳೋಣ ಅಂದ್ರೆ ಸ್ವಲ್ಪ ಬೇಕಿಂಗ್ ಪೌಡ್ರ್ ಹಾಕೊಳ್ಳೋಣ್ರಿ.
ಹ್ಞೂ ಸ್ವಲ್ಪ ಕಡಿಮೆನ ಹಾಕುವ. ಹ್ಞೂ
ಆಮೇಲೆ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ್ರಿ. ನಿಮ್ಮ ಕಡೆ ತುಪ್ಪ ಇದ್ರೆ ಹಾಕೋರಿ, ನಮ್ಮ ಕಡೆ ತುಪ್ಪ ಇಲ್ಲ, ಅದಕ್ಕೆ ಎಣ್ಣೆ ಹಾಕತ್ತೀನಿ ರೀ ನಾನು. ಇಷ್ಟು ಎಣ್ಣೆ ಹಾಕೊಳ್ಳೋಣ. ಆಮೇಲೆ ಇದಕ್ಕೆ ಮಿಲ್ಕ್ ಪೌಡ್ರ್ ಹಾಕೊಳ್ಳೋಣ್ರಿ. ಹ್ಞೂ, ಇಷ್ಟು ಹಾಕೊಳ್ಳೋಣ್ರಿ ಸಾಕು. ಇವಾಗ ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಇಲ್ಲಿ ನೋಡ್ರಿ, ಇವಾಗ ಕೈಗೆ ನಾನು ಸ್ವಲ್ಪ ಎಣ್ಣೆ ಹಚ್ಕೊಂಡೀನಿ, ಯಾಕಂತಂದ್ರೆ ಇದು ಕೈಗೆಲ್ಲ ಅಂಟ್ಕೊಂಡ್ಬಿಡ್ತೈತೆ. ಅದಕ್ಕೆ ಇದು ಏನು ನಾವು ರೆಡಿ ಮಾಡ್ಕೊಂಡು ಇಟ್ಕೊಂಡಿರ್ತೀವಲ್ರಿ, ಇದು ನಿಮಗೆ ಯಾವ ಶೇಪ್ ಬೇಕಂದ್ರೂ ಆ ಶೇಪ್ದೊಳಗೆ ನೀವು ರೆಡಿ ಮಾಡ್ಕೋಬೋದು. ರೌಂಡ್ ಆದರೂ ಆಗಿರ್ಬೋದು, ಉದ್ದಕ್ಕಾದರೂ ಆಗಿರ್ಬೋದು, ಯಾವುದಾದ್ರೂ ಒಟ್ಟು ಶೇಪ್ ಒಳಗೆ ಈ ರೀತಿ ಮಾಡ್ಕೊಂಡು ಇಟ್ಕೊಳ್ಳೋಣ್ರಿ. ಈ ರೀತಿ ಮಾಡ್ಕೊಂಡು ಇಟ್ಕೊಳ್ಳೋಣ್ರಿ. ಇಲ್ಲಿ ನೋಡ್ರಿ, ಇವಾಗ ಈ ರೀತಿ ನಾನು ಮಾಡ್ಕೊಂಡು ಇಟ್ಕೊಂಡಿನಿ. ಇಲ್ಲೇ ಬಾಳ್ಗೆ ಕಾಯ್ಕಿಟ್ಟೇನಿ, ಇದಕ್ಕೆ ಎಣ್ಣೆ ಹಾಕೊಂಡ್ಬಿಡೋಣ್ರಿ ಸ್ವಲ್ಪ. ಇವಾಗ ಇದು ನೋಡ್ರಿ ಬಾಳ್ಗೆ ಕಾದೈತಿ, ಇದಕ್ಕೆ ಎಣ್ಣೆ ಹಾಕೊಂಡ್ಬಿಡೋಣ. ಇವಾಗ ನೋಡ್ರಿ, ಇಲ್ಲೇ ಎಣ್ಣೆ ಕಾದೈತೆನ. ಇವಾಗ ಒಂದೊಂದೊಂದು ನಾವು ಏನು ಮಾಡ್ಕೊಂಡು ಇಟ್ಕೊಂಡಿದ್ದಲ್ರಿ ಅದು ಚಪಾತಿದ ಹಾಕೊಂಡ್ಬಿಡೋಣ್ರಿ. ಹ್ಞೂ, ಕಾದೈತ್ರಿ ಎಣ್ಣೆ. ಹ್ಞೂ, ಇವಾಗ ನೋಡ್ರಿ ಇದು ಆಗತ್ತಾವ, ತಕೊಂಬಿಡೋಣ್ರಿ ಈ ಪ್ಲೇಟ್ ಒಳಗೆ. ಮತ್ತು ಹೊತ್ತಿಗಿದ್ದೇವು ಚಪಾತಿದು ಮೊದಲು.
ಇವಾಗ ಉಳ್ಕಿದ್ದು ಏನದಾವಲ್ಲ ಇವು ಕೂಡ ಹಾಕೊಂಬಿಡೋಣ ಮಮ್ಮಿ.
ಹಾಕೋ.
ಇದು
ಹ್ಞೂ
ಹಾಕ್ಕೊಂಡು ಇದು ಫ್ರೈ ಮಾಡ್ಕೊಳ್ಳೋಣ.
ಹ್ಞೂ
ಇವಾಗ ಇಲ್ಲಿ ನೋಡ್ರಿ, ಇದು ಏನು ಕರ್ಕೊಂಡಿದ್ವಲ್ಲ ನಾವು, ಇದನ್ನ ಇದ್ರೊಳಗೆ ಹಾಕೊಂಡ್ಬಿಡೋಣ್ರಿ. ಒಂದು ತಾ ಹಾಂ ಪಾನಕದೊಳಗೆ ಒಂದು ತಾಸು ಗಂಟ್ಲೆ, ಒಂದಿಲ್ಲ ಎರಡು ತಾಸು ಮಟ ಬಿಡ್ಬೇಕ್ರಿ ಇದು ಪಾನಕದೊಳಗೆ.
ಪಾನಕದೊಳಗೆ ರೀ. ಹ್ಞೂ
ಇದ್ರೊಳಗೆ ಹಾಕೊಂಡು ಇವಾಗ ಸ್ವಲ್ಪ ಕೈಯಾಡಿ ಪ್ಲೇಟ್ ಮುಚ್ಚಿಬಿಡೋಣ್ರಿ.
ಹ್ಞೂ ಅವೊಂದಿಷ್ಟು ಕರಿ ಮತ್ತು ಹೊತ್ತಿಗಿತ್ತವ ನೋಡವು.
ಹ್ಞೂ
ನೋಡು ಮತ್ತು
ಇವಾಗ ಇಲ್ಲಿ ನೋಡ್ರಿ, ಇದು ಕೂಡ ಆತ. ಇವಾಗ ಗ್ಯಾಸ್ ಆಫ್ ಮಾಡ್ಕೊಂಡು ಇದನ್ನು ತಕೊಂಬಿಡೋಣ್ರಿ. ಈ ರೀತಿ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೋಬೇಕ್ರಿ. ಹೊಳ್ಕೊಂಡು ಬೀಳತ್ತಾವ. ಇದು ಕೂಡ ಪಾನಕದೊಳಗೆ ಹಾಕೊಂಡ್ಬಿಡೋಣ್ರಿ. ಇನ್ನೊಂದು ಐತೆ ಇಲ್ಲಿ ನೋಡ್ರಿ. ಇವಾಗ ನಾ ಏನು ಎಲ್ಲ ಕರ್ಕೊಂಡಿದ್ನಲ್ಲ ಅದು ಎಲ್ಲ ಪಾನಕದೊಳಗೆ ಹಾಕೇನಿ. ಇವಾಗ ಒಂದರಿಂದ ಎರಡು ತಾಸು ಮಟ್ಟ ಇದ್ರೊಳಗೆ ನೆನೆಗೆ ಬಿಡ್ಬೇಕ್ರಿ ಇದು. ಅಂದ್ರೆ ಎಲ್ಲ ರಸ ಹೀರ್ಕೊಂತೈತಿ.
ಮುಚ್ಚಿ ಬಿಡೋದ್ರ ಮ್ಯಾಗ.
ಹ್ಞೂ ಮಮ್ಮಿ, ಅಜ್ಜಿಗೆ ಚಾ ಮಾಡತ್ತೀನಿ, ನೀನು ಕುಡಿತೀನ?
ಮತ್ತು ಓಮ ಮಾಡೋ ಒಂದು ಸ್ವಲ್ಪ ಕಡಕ್ ಚಾ ಬಣ್ಣಾಕತ್ತೇನ.
ಖಡಕ್ ಚಾ. ಅಜ್ಜಿ ಕೇಳಿದ್ರೆ ಆಗಲೇ ಚಾ ಮಾಡಿಕೊಡುವ ಸ್ವಲ್ಪ ಅಂತ.
ಹಾಂ ಹ್ಞೂ ಮತ್ತು ಮೊದ್ಲು ಅವ್ರಿಗೆ ಮಾಡಿಕೊಟ್ಟ ಮಾಡ್ಬೇಕಾಯ್ತಿಲ್ಲ.
ಅದು ಎರಡು ತಾಸು ನೆನೆ ಇಡ್ಬೇಕಲ್ವಾ, ಅದಕ್ಕೆ ಅದು ಮಾಡ್ಕೊಂಡ್ರೆ ಆತಂತಂದು ಮಾಡಿದ್ವಿ.
ಹಾಂ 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 ಹ್ಞೂ ಮಾಡಿ ಮಾಡಿ ಈಗ ಪಟ ಪಟ ಕುಡಿಯೋಣಂತ. ಕಡಕ್ ಚಾನದ ಈಗ.
ಹ್ಞೂ
ಹ್ಞೂ ಹ್ಞೂ ನೋಡ್ರಿ, ಮೂರು ಗಂಟೆಗೆ ಮಾಡಿ ನಾಲ್ಕು ಗಂಟೆಗೆ ನಾವು ತೆಗೆದು ನೋಡಾಕತ್ತೀವಿ ರೀ. ಚಲೋ ಬಿಟ್ಟವಲ್ಲ ಅಯ್ಯಪ್ಪ ಇವು.
ಹ್ಞೂ ಒಬ್ಬಿದ ಹ್ಞೂ
ಹಾಂ ಗುಲ್ಗುಲೆ ಆಗ್ಯಾವಲ್ಲ ಗುಲ್ಗುಲೆ.
ಹಾಕೊಂತಿದ್ರೊಳಗೆ.
ಹ್ಞೂ ಹಾಕೋರ್ವ. ಹ್ಞೂ ಇಟ್ಟಿಟ್ಟು ಎಂತ ಅದಲ್ಲ ಅವು, ಮಸ್ತ್ ಆಗ್ಯಾವ.
ಹ್ಞೂ
ಹೌದು,
ಇದು ಹಾಕಿದೆ
ಗೋಡಂಬಿ ಪುಡಿ ರೀ ಅದು, ಗೋಡಂಬಿ.
ನೀ ತಿನ್ನು ಮಮ್ಮಿ, ಈಗ ನಾ ತಿಂತೀನಿ.
ನೀನ ತಿನ್ನಮ್ಮ. ಹೆಂಗಾಗಿ ಹೇಳ ಎಲ್ಲಿ ಎಲ್ಲ ಇದು ಪಾಣಕ ಎಲ್ಲ ತುಂಬಿಟ್ಟೈತನ ಅದಿಲ್ಲ. ಹಾಂ ಹೌದು.
ಸಾಫ್ಟ್ ಆಗೈತಿ, ಚಲೋ ಆಗೈತಿ.
ಹ್ಞೂ ತಿನ್ನಕ್ಕೆ ಟೇಸ್ಟ್ ಹೆಂಗಾಗ್ಯಾವ?
ಹ್ಞೂ ಚೆನ್ನಾಗೈತೆ.
ಹಾಂ ಮಸ್ತ್ ಆಗ್ಯಾವ.
ಇದ ಏನ
ಗುಲಾಬ್ ಜಾಮೂನ್ ಗುಲಾಬ್ ಜಾಮೂನ್ ಆಗ್ಯಾವ ಹಂಗಾಗ್ಯಾವನ.
ಸೇಮ್,
ಹ್ಞೂ ಚಲೋ ಆತ್ ಬಿಡು.
ಏನೋ ಡಿಫ್ರೆಂಟ್ ಇಲ್ಲ.
ಗೋಧಿ ಹಿಟ್ಟಿನಿಂದಲೂ ಗುಲಾಬ್ ಜಾಮೂನ್ ಮಾಡ್ಬೋದು ಅನ್ನೋದನ್ನು ತೋರಿಸಿದೆಲ್ಲ ಹಂಗಾದ್ರೆ. ಗೋಲ್ ಗೋಲ್ ಗುಲಾಬ್ ಜಾಮೂನು.
ಹ್ಞೂ
ಹ್ಞೂ
ಮಮ್ಮಿ ಹೆಂಗಾಗೈತೆ?
ಹ್ಞೂ ಮಸ್ತ್ ಐತೆ ರೀ.
ಮತ್ತೆಲ್ಲ ಖಾಲಿ ಮಾಡಿ ಗಿಡ ಇಟ್ಕಿಡು ಇಟ್ಬಿಡುವ.
ನಾ ಸ್ವೀಟ ಜಾಸ್ತಿ ತಿನ್ನಂಗಿಲ್ಲ, ಆದ್ರೂ ಚೆನ್ನಾಗೈತಿ. ಮಸ್ತ್ಗೆ ಅಂತಾರಿಪ್ಪ.
ಹ್ಞೂ I ಬಿತ್ತು.
ಗುಲಾಬ್ ಜಾಮೂನ್ಕಿನ ಟೇಸ್ಟ್ ಆಗಂತ ಅಮ್ಮ ತಿಂದು ಹೇಳಿದ್ರಿ. ಈಗ ಹಗರ್ ಹಗರ್ ಹಾಕ ಹಬ್ಬ ಆಗು ದಾದಾಜಿಗೆ ಹಾಕಿ ಕೊಡಮ್ಮ, ಚಲೋ ಆಗಂತ ಬಿಡು. ಈ ಥರ ಮಾಡಿದಕ್ಕೂ ತಿನ್ಬೇಕಲ್ಲ, ಟೇಸ್ಟ್ ಚಲೋ ಅನ್ಸ್ತಾವ, ರುಚಿ ಅದಾವ.
ಆಸಿಪ್ಗೆ ಅರ್ಶಿಯಾಗ ಇಟ್ಬಿಡಿ, ಅವು ಬಂದು ತಿಂತಾವ.
ಹ್ಞೂ ಹ್ಞೂ ಆಯ್ತು ಬಿಡು. ಇವತ್ತೊಂದು ಒಳ್ಳೆ ರೆಸಿಪಿ ಹೇಳ್ಕೊಟ್ಬಿಡಾರಿಪ್ಪ ನೀನು.
ನಿಜವಾಗ್ಲೂ ಭಾಳ ಟೇಸ್ಟ್ ಆಗೈತಲ್ಲ ಮಮ್ಮಿ?
ಹ್ಞೂ ಟೇಸ್ಟ್ ಆಗೈತಿ. ಬಂಡೆ ತೊಗೊಂಡ ಬಂದಿವಾ? ಆಕಿ ಅರ್ಬಿ ಒಗ್ಯಾಕತ್ತೀನಿ ನಾನು, ಅವಾಗ ಮಟ್ಟ ತಡದೇ ಇಲ್ಲ. ಬಾಂಡೆ ತೊಗೊಂಬಂದ ನಾನು ಇನ್ನೊಂದು ಸ್ವಲ್ಪ ಅದ ರೀ, ಪಟ ಪಟ ತೊಳೆದು ಹಾಕ್ಬಿಡ್ತೀನಿ. arshiya, gulab jamun ತಿಂದೆ, ಚಪಾತಿವು
ಹ್ಮ್ ಚಪಾತಿ
ಹೆಂಗಾಗಿದ್ದು ಅಲ್ಲ?
ಮಸ್ತಾಗ.
ಹಾಂ, ಇದು ನಿವೇದಿತಾ ಮೇಡಮ್ ಅವ್ರಿ ಅಂದ್ರೆ ನಿಮ್ಮ ಅಂಟಿ ಏನಂದ್ರೆ ಫೋನ್ ಹಚ್ಚಿ?
ಫೋನ್ ಹಚ್ಚಿ ನಿನ್ನೆ ಎಕ್ಸಾಮ್ ಚಂದ ಚಲೋ ಮಾರ್ಕಸ್ಲೆ ಪಾಸ್ ಆಗ ನಿನ್ಗೆ ಏನು ಬೇಕು ಅದನ್ನ ಕೊಡಿಸ್ತೀನಿ ಅಂದ್ರೆ, ಮತ್ತು ಸೈಕಲ್ ಹೊಡ್ಯಾಕ ಬರ್ತೈತೆ ನಿನ್ಗೆ ಅಂತಂದ್ರೆ, ಇಲ್ಲ ರೀ ಆಂಟಿ ಅಂತಂದೆ.
ಹಾಂ ಹಾಂ
ಕಲ್ತ್ಕೋ ನೀ ಫಸ್ಟ್ ನಿನ್ನ ಚಲೋ ಪಾಸ್ ಆದಂದ್ರ ನಿನಗೆ ಲೇಡೀಸ್ ಸೈಕಲ್ ಕೊಡಿಸ್ತೀನಿ ಅಂತ.
ಹಾಂ ಹಾಂ ಹ್ಞೂ ಮತ್ತು ಓದ್ತೇನಿಲ್ಲ ನೀನು?
ಹ್ಮ್
ಹಾಂ ಹಾಂ ಫಸ್ಟ್ ಬರ್ತಿಲ್ಲ? ಹ್ಞೂ ಡನ್. ಇವಾಗ ಸಿದ್ದಪ್ಪಜ್ಜಿ ಹಣಕಾಯಿ ಮಾಡ್ಸೋದೈತ್ರಿ. ಇದ್ರಾಗ arshiya ತೊಗೊಂಡ ನಾನು ಅದು ಸಣ್ಣ ಕುಕ್ಕರಿಂದ ಹಿಡ್ಕಿ ಹೋಗೈತ್ರಿಪ್ಪ. ಅದು ಏನು ಬೇಳೆದು ಹಾಕಕ್ಕೆ ಗವನ ಆಗೋಲ್ತ್ರಿ ಹುಡುಗರಿಗೆ, ಹಾಗಾಗಿ ಹೋಗಿ ಹಿಡ್ಕಿ ಹಾಕಿಸ್ಕೊಂಬಾರ ಅನ್ನಕತ್ತಾರಮ್ಮ. ಅದನ್ನು ಹಾಕಿಸ್ಕೊಂಡು ಹಂಗೆ ಸಿದ್ದಪ್ಪಜ್ಜಿ ಹೋಗಿ ಬರ್ತೀವಿ ರೀ. ತಗೋಬಾ arshiya ಅಂತ ಬ್ಯಾಗಮ್ಮ, ಕೈ ತಗೊಂಬ. ಹೋಗಿ ಬಂದು ಹಾಕಿಸಿ ಬಂದು ನೋಡರಿಪ್ಪ ಅದು ಇದನ್ನು ಹಿಡ್ಕಿ.
ಹ್ಞೂ ಚಲೋ ಆತ್ ಬಿಡು.
ಹ್ಞೂ ಹ್ಞೂ ಗಟ್ಟಿ ಆತ ಅದು. ಇಲ್ಲತ್ತಂದ್ರೆ ಎಷ್ಟು ಸಲ ನಾವು ಹೊಳ್ಯಾಡ್ಸಿದ್ರೆ ಅದು ಮತ್ತು ಕಿತ್ಕೊಂಡು ಕಿತ್ಕೊಂಡ ಬರೋದು. ಚಲೋ ಆತಿಲ್ಲ ಈಗ?
ಹ್ಞೂ
ಹ್ಞೂ ಹತ್ತು ರೂಪಾಯಿಗೆ ಕಿರಿಕ್ಸಲ ಹಚ್ಚಿದ್ರೆ ತೊಗೊಂಬಂದು, ಹತ್ತು ರೂಪಾಯಿಗೆ ಎರಡು.
ಬನಾತು ಆಜ್.
ತರಕಾರಿ ಹೋಗಿ ಬರಮಟ ಅಂದ್ರೆ ಮತ್ತೆ ಇವ್ರು ಬಂದ್ರಿಪ್ಪ, ನಮ್ಮ ಸೊಪ್ಯಾರ ಅತ್ತಿಯರು ಮಾವರಿ ಮತ್ತು ಇನ್ನೊಬ್ರು ಅಂಕಲರು ಬಂದಾರಿ. ಅವ್ರಿಗೆ ಚುಮ್ಮರಿ ಚುಮ್ಮರಿ ಕೊಟ್ಟು ನೀ ತಿಂದ್ರಿ ಮತ್ತೆ ಚುಮ್ಮರಿನ? ಚುಮ್ಮರಿ ಅಂದ್ರೆ ಗಿರ್ಮಿಟ್ ತೊಗೊಂಬಂದ್ರಿ ನಮ್ಮ ಮನೆಯವ್ರು. ಚಲೋ ಇದ್ದಲ್ಲ ಗಿರ್ಮಿಟ್, ಗಿರ್ಮಿಟ್ಟು ಮಿರ್ಚಿ ತೊಗೊಂಬಂದ್ರೆ ನಾವು ಚಾ ಅಷ್ಟ ಮಾಡಿದ್ವಿ, ಮಾಡ್ಕೊಂಡು ತಿಂದ್ವಿ.
ಮಿರ್ಚಿ
ಅಯ್ಯೋ ಹೊಂಟ್ರೆ ಏನ್ರ ಆಗಲಿ ಅವ್ರು ಕುಂದ್ರ ಕುಂದ್ರ ಅನ್ನಕತ್ತಾರಮ್ಮ.
ಹೋಗ್ಬೇಕ್ರಿ.
ನೀವೇ ಹಂಗ ಹೊಂಟು ಬಿಡ್ತೀರಲ್ರಿ. ಊಟ ಮಾಡ್ಕೊಂಡು ಹೋಗಂತ ಕುಂದ್ರಿ ಕುಂದ್ರಿ.
ಮತ್ತ್ ಬರ್ತೇವೆ ತಗೋರಿ. ಹೋಗ್ಬೇಕ್ರಿ.
ಏನ್ ದೂರ ಇಲ್ಲ ಏನಿಲ್ಲ, ಇಲ್ಲೇ ಇದ್ ಬಾಜುನ.
ಬೀಗರ ಮನೆಯಿಂದ ಮತ್ತೆ ಬರೋದು ಹೋಗುದು ಇದ್ದಿದ್ದ ತಗೋರಿ, ಬರ್ತೇವೆ.
ಅಲ್ಲ ಇದ್ದಿದ್ದ ಇವತ್ತು ಕುಂದ್ರಿ ಅಂದೆ ರೀ.
ಚೀಲದಾಗ ಏನ ಹಾಕಿ ಕೊಡ್ರಿ ಚೀಲದಾಗ.
ಹಾಂ
ಹಾ.
ನಮ್ಮ ಹರಿಪ ಬಂದು ಮತ್ತೆ ಕುರಾನ್ ಓದಾಕತ್ಲರಿ ಹೋದ್ರಿ ಅವ್ರು. ನಾನು ದೇವ್ರ ದೀಪ ಅದೆಲ್ಲ ಹಚ್ಚಿದ್ದೆ ರೀ. ಇವಾಗ ಮತ್ತೆ ಅಡುಗೆ ಮಾಡ್ಬೇಕಂತ ಹೇಳಿ ಅಂದ್ರೆ ನಾನು ನಾ ಅಡುಗೆ ಮಾಡುವಂಗಿಲ್ಲ ರೀ ಈಗ. ಯಾಕಂತ ಹೇಳಿದ್ರೆ ನಮ್ಮ ಆಶಾ ಅಪ್ಪರು ಅಡುಗೆ ಕಟ್ಕೊಂಬರಾಕತ್ತಾರಂತ್ರಿ, ಹಾಗಾಗಿ ಅಡುಗೆ ಮಾಡಬೇಡ್ರಿ ಅಂತ ಅಂತ ಫೋನ್ ಹಚ್ಚಿದ್ರು ಅವರು. ಇವತ್ತೇನು ಅಡುಗೆ ಇಲ್ಲ ರೀ, ಇವತ್ತು ಸುಮ್ಮನೆ ಕುಂದ್ರದಾರ. ಇವತ್ತೆಲ್ಲ ಕೆಲಸ ಮುಗಿಸ್ಕೊಂಬಿಟ್ಟಿವ್ರಿ ಆಗ್ಲಿಗೆ. ಸಾರು ಅದಿತ್ತು ಸ್ವಲ್ಪ ಸ್ವಲ್ಪ ಅದನ್ನ ಬಿಸಿ ಮಾಡಿಟ್ವಿ. ಅರ್ಷ ಏನೋ ಮಾಡ್ತೀನಿ ಅಂದಲ್ಲ, ಇವತ್ತು ಮಾಡ್ತೀಯ ನಾ ಮಾಡ್ತೀಯ?
ನಾಳೆ.
ಓಹೋ ಅಯ್ಯೋ, ನಮ್ಮ ಅರ್ಷಿಯ ಏನೋ ಒಂದು ಸ್ಪೆಷಲ್ ರೆಸಿಪಿ ಮಾಡಾಕದಾಳ್ರಿಪ್ಪ, ನಾ ಮಾಡ್ತಾ ಅಂತ್ರಿ. ಓಕೆ, ಶಾಲೆ ಇಲ್ಲ ಅಂತ ನಾಳೆ. ನಾಳೆ ಯಾಕೆ ಶಾಲೆ ಇಲ್ಲ ಆಮ?
ಹಾ,
ನಾಳೆ ಶಾಲೆ ಯಾಕಿಲ್ಲ?
ಶಿವರಾತ್ರಿ ಐತಿ ನಾಳೆ.
ಓಹೋ ಹೌದು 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 ಹೌದು, ಗೊತ್ತಾಯ್ತು. ಅರಿಪ ಪೊಪ್ಪರ್ ರೊಟ್ಟಿ, ಬಿಸಿ ಬಿಸಿ ರೊಟ್ಟಿ.
ಹ್ಞೂ ಬಿಸಿ ಬಿಸಿ ರೊಟ್ಟಿ ಮಾಡ್ಕೊಂಡಾರ,
ಹ್ಞೂ, ಇನ್ನು ಬಿಸಿ ಅದಾವ ರೊಟ್ಟಿ.
ತೋರಿಸ್ತೀನಿ ನನಗೂ.
ಹ್ಞೂ ನೋಡ್ಬಾ.
ಬಿಸಿ ಅದಾವ.
ಹ್ಞೂ ಅಯ್ಯೋ, ಚಿಕನ್ ಸಾರು, ಚಿಕನ್ ಸಾರು ತಗೊಂಬಂದಾರ.
ಬಿಸಿದು. ಇದು ಇದು
ಇದೇನು
ಇದು ಚಿಕನ್ ಸುಕ್ಕ.
ಚಿಕನ್.
ಸುಕ್ಕ ಅನ್ನೋದು? ಹ್ಞೂ ಚಲೋ ಆದ್ ಬಿಡು. ಅಮ್ಮನ ಕಣ್ಣು ಆಪರೇಷನ್ ಮಾಡಿಸಿ ಒಗ್ಗರಣೆ ಅನ್ನ.
ನೀ ಏನು ಮಮ್ಮಿ,
ಅಮ್ಮ ಆಪರೇಷನ್ ಮಾಡ್ಸನ್ ಚಲೋ ಮಾಡಿದ್ ಬಿಡಮ್ಮ.
ಹಾಂ, ಚಲೋ ಆತು ಬಿಡು.
ಹ್ಞೂ ಕಣ್ಣು ಆಪರೇಷನ್ ಮಾಡ್ಸ್ಕೊಂಡ್ ಇಲ್ಲ ತಗೋ, ಅದ್ಯಾಕೆ ನೋವಾಕೈತಿ?
ನಿಮಗ್ ಚಲೋ ಆಗತೈತಿ, ನಮ್ಮ ದಾದಿಗ್ ನೋವು ಆಗತೈತಲ್ಲಿ.
ಇಂಥದೆಲ್ಲ ಊಟ ಮಾಡಿದ್ರೆ ನೋವಾಕೈತಿ ಅನ್ಮ ದಾದಿ ಮಗ ನೋವಾಗಂಗಿಲ್ಲ.
ಹ್ಞೂ ಹಂಗ ಅನ್ನೋ ತಿನ್ನೋದು ಮಮ್ಮಿ.
ಹ್ಞೂ ಹ್ಞೂ ಬ್ರೆಡ್ ಬರ್ತಾವ, ಬಿಸ್ಕಿಟ್ ಬರ್ತಾವು.
ಬ್ರೆಡ್, ಬಿಸ್ಕೆಟ್, ಟೀ.
ಹರ್ಶಂಕರ್ ಅದಕ್ಕೆ ಜಪ ಯಾರು ಬಿಸ್ಕೆಟ್ ತೊಗೊಂಬರ್ತಾರ, ಬ್ರೆಡ್ ತೊಗೊಂಬರ್ತಾರ, ಬಿಸಿ ಮಾಡ್ಕೊಳದೈತಿ ಬ್ರೆಡ್ ತಿನ್ನೋದು.
ಈಗ ರೊಟ್ಟಿ, ಅನ್ನ.
ಆರಿಪ್ಪ ಊಟ ಮಾಡಕ್ ಕುಂತೀಯ?
ಹ್ಞೂ
ಹ್ಞೂ ನೋಡು, ಅಮ್ಮಂದು ಊಟ ಆತನ?
ಆತ.
ಆಯ್ತಾ? ಹ್ಞೂ ನಾನು ಉಣ್ಣಲ್ವಾ, ಅವ್ರು ಕೊಟ್ಟು ಬಂದು ನಾನು ಇಲ್ಲೇ ಕೂತ್ಕೊಂಡು ಊಟ ಮಾಡಿದೆ.
ನಿಂದು ಊಟ?
ಅದಕ್ಕೆ ನೀವು ತಾಟಿಡೋಕೆ ಹೋಗಿದ್ದೆಲ್ಲ ಒಳಗೆ. ಮತ್ತೆ ಯಾರು ಹೊಸ್ತಾ ನೋಡಕತ್ತೀರಿ, Please Subscribe ಮಾಡ್ಕೊರಿ, ನನಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ vlog ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.